ಎಜುಕೇಷನ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದೆ. The reason ಏನು ಅಂದರೆ, ನಾವು ಮಾಡ್ತಾ ಇರೋಂಥ ಕಷ್ಟ ನಮ್ಮ ಮಕ್ಕಳು ಮಾಡಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಅದು. ಆ, ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಸಿದ್ದೀಕ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನ್ನ ಪ್ರೊಫೆಷನಲ್ ಬಂದ್ಬಿಟ್ಟು ನಾನು ಹುಡ್ತಾ ರೈತರನ್ನೇ ನಾವು ನಾವಾಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು. ಕಾಲಕ್ರಮೇಣ ನಂದು ಎಜುಕೇಷನ್ ಮುಗೀತು. ಎಜುಕೇಷನ್ ಮುಗೀತಾ ಮುಗೀತಾ ಐತಲ್ಲ, ಇಲ್ಲಿ ಆ್ಯಕ್ಚುಲಿ ಬೇ ಬೇಸಿಕಲಿ ಹೇಳ್ಬೇಕು ಅಂದರೆ ನಾವು ಪ್ಯಾಡಿ ಬೆಳೆಯ ಅಂತಾರು. ನಂದು ಪ್ರಾಪರ್ ಬಂದ್ಬಿಟ್ಟು ಬಿಟ್ಟು ದಾವಣಗೆರೆ. ಅತಿ ಹೆಚ್ಚು ನಾವು ಪ್ಯಾಡಿ ಬೆಳೆಯಂಥ ಏರಿಯಾ ನಮ್ಮದು. ಅಲ್ಲೇನಾಗ್ತಾ ಇದೆ ಅಂದರೆ, ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನ ಬೆಳೀತಾ ಹೋಗ್ತಾ ಇದ್ದೀವಿ. ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ ಬೆಳೆ ಬಳಸ್ತಾ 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 ಏನಾಗ್ತಾ ಇದೆ ಅಂದರೆ, ಇಯರ್ ಬೈ ಇಯರು ಹೀಲ್ಡ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. The reason search ಮಾ ರಿಸರ್ಚ್ ಮಾಡಿದಾಗ ಗೊತ್ತಾಗ್ತಾ ಇದೆ, ಅತಿ ಹೆಚ್ಚು ಕೆಮಿಕಲ್ ಬಳಸ್ತಾ ಏನಾಗ್ತಾ ಇದೆ ಅಂದ್ರೆ, ಇಲ್ಲಿ ನಮ್ಮ ಭೂಮಿಯಲ್ಲಿ ಇರೋಂಥ ಫಲವತ್ತತೆ ಅತಿ ಹೆಚ್ಚು ಕ್ಷೀಣಿಸ್ತಾ ಹೋಗ್ತಾ ಇದೆ. ಆ ಉದ್ದೇಶಕ್ಕೆ ಈಗ ಉದಾಹರಣೆ, ನಾನು ರೈತ ಇರೋದ್ರಿಂದ ನಾವು ಕೂಡ ಒಂದು ಒಂದು ಎಂಟತ್ತು ಎಕರೆ ನಾಟಿ ಮಾಡ್ತಾ ಇದ್ವಿ. ಕಾಲಕ್ರಮೇಣ ಏನಾಗ್ತಾ ಇದೆ, ನಾವು ಮಿನಿಮಮ್ ಹೇಳ್ಬೇಕು ಅಂದ್ರೆ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಆರು ತಿಂಗಳಿಗೆ ಕೆ ಗುಂಟ್ ನಾವು ಗುತ್ತಿಗೆ ಅಂತ ಮಾಡ್ಕೊಳ್ತೀವಿ. ಅಲ್ಲಿ ಎಕ್ಸ್ಪೆನ್ಸಿವ್ ಅಂತ ಹೋದಾಗ ಆರು ತಿಂಗಳಿಗೆ ರೈತರು ಸಿಗೋಂಥ ಲಾಭ ಏನು, ಇವತ್ತು ಆಗ್ತಾ ಇರೋ ಅಂಥ ಭತ್ತದಲ್ಲಿ ರೇಟ್ ಏನು, ಆಮೇಲೆ ಅತಿ ಹೆಚ್ಚು ರಾಸಾಯನಿಕಗಳು ಬಳಸ್ತಾ ಬಳಸ್ತಾ ಏನಾಗ್ತಾ ಇದೆ, ಭೂಮಿಯಲ್ಲಿರೋಂಥ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ತದನಂತರ ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು ಅಂದ್ರೆ ಡಿಸೀಸ್ ಆರ್ ಡಿಫಿಷಿಯನ್ಸಿ ಜಾಸ್ತಿ ಆಗುತ್ತೆ, ಅಂದ್ರೆ ರೋಗಗಳ ಬಾಧೆ ಜಾಸ್ತಿ ಆಗುತ್ತೆ. ಇನ್ಕ್ಲೂಡಿಂಗ್ ಐತಲ್ಲ ಮತ್ತೆ ಪೋಷಕಾಂಶಗಳ ಕುಂದುಕೊರತೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಪೋಷಕಾಂಶಗಳ ಕುಂದುಕೊರತೆ ಕಡಿಮೆ ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಮತ್ತೆ ಕೀಟಗಳ ಬಾಧೆ ಜಾಸ್ತಿ ಆಗುತ್ತೆ. ಕೀಟಗಳ ಬಾಧೆ ಮತ್ತೆ ಪೋಷಕಾಂಶಗಳ ಬಾಧೆ ಜಾಸ್ತಿ ಕಡಿಮೆ ಆಗ್ತಾ ಹೋದಾಗೆ ಇಳುವರಿ ತಾನಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಇಳುವರಿ ಕಡಿಮೆ ಆಗ್ತಾ ಹೋಗುತ್ತೋ ರೈತನ ಆರ್ಥಿಕ ಸ್ಥಿತಿ ಕಡಿಮೆ ಆಗ್ತಾ ಹೋಗುತ್ತೆ, ಅಂದ್ರೆ ಕುಗ್ತಾ ಹೋಗ್ತಾನೆ. ಆಕ್ಚುಲಿ ಪ್ರತಿಯೊಬ್ಬರು ರೈತರಿಗೆ ಏನಾಗಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕು. ಯಾವಾಗ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರ್ತಾರೋ ಅವಾಗ ಐತಲ್ಲ ಅವ್ರು ಪ್ರತಿಯೊಂದಕ್ಕೂ ಕೂಡ ಪಾಸಿಟಿವ್ ಆಗಿ ಏನ್ ಬೇಕಾದ್ರೂ ಹೊಸದಾಗಿ ಒಂದು ಮಾಡ್ಬೇಕು ಅನ್ನೋ ಕನಸಿರುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಫೈನಾನ್ಷಿಯಲಿ ವೀಕ್ ಆದಾಗ ಕನಸು ಯಾವುದೇ ಕಾರಣಕ್ಕೂ ನನ್ಸಾಗಕ್ ಸಾಧ್ಯ ಏನಿಲ್ಲ. ಫಾರ್ ಎಕ್ಸಾಂಪಲ್, ಕನಸು ಅಂದ್ರೆ ಏನು? ಕನಸು ಅಂತ ಬಂದಾಗ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಪ್ರತಿಯೊಬ್ಬರು ರೈತರ ಮನೆಯಲ್ಲಿ ಎಲ್ಲರಿಗೂ ಕಷ್ಟ ಇದ್ದಿದ್ದೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಆ ಸಾಲ ಬಾಧೆ ಆಗಿರ್ಬೋದು, ಜೊತೆಗೆ ಒಂದು ಮನೆ ಕಟ್ಟೋದ ಒಂದು ಪ್ಲಾನಿಂಗ್ ಆಗಿರ್ಬೋದು, ಜೊತೆಗೆ ಅವ್ರ ಮಕ್ಕಳು ಮದುವೆ ಮಾಡೋದಾಗಿರ್ಬೋದು. ಇನ್ಕ್ಲೂಡ್ ಅತಿ ಹೆಚ್ಚು ಈಗ ಪ್ರಾಮುಖ್ಯ ಪ್ರಾಮುಖ್ಯತೆ ಕೊಡ್ತಾ ಇರೋಂಥ ರೈತರೇನು, ಎಜುಕೇಶನ್. ಎಜುಕೇಶನ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದೆ. The reason ಏನು ಅಂದ್ರೆ ನಾವು ಮಾಡ್ತಾ ಇರೋಂಥ ಕಷ್ಟ ನಮ್ಮ ಮಕ್ಕಳು ಮಾಡಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ. ಅದು ಎಜುಕೇಶನ್ ಇವತ್ತೇನಾಗಿದೆ, ಅತಿ ಹೆಚ್ಚು ಪ್ರೈವೇಟಿಸಮ್ ಆಗಿದೆ. ಪ್ರೈವೇಟ್ ಸ್ಕೂಲ್ ಆದಾಗ ಏನಾಗ್ತಾ ಇದೆ ಅಂದಾಗ ಅತಿ ಹೆಚ್ಚು ಡೊನೇಷನ್ ಕಟ್ಟಬೇಕು. ಅದೇನಾಗುತ್ತೆ ಅಂದರೆ ಫೈನಾನ್ಷಿಯಲಿ ನಾವು ವೀಕ್ ಆದಾಗ ಅವಾಗ ನಾವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡೋಕ್ಕೆ ಸಾಧ್ಯ ಇರಲ್ಲ. ಅದನ್ನೆಲ್ಲ ನಾನು ಕನ್ಸಿಡರ್ ಮಾಡಿದಾಗ, ನಾನು ಯಾಕೆಂದರೆ ಮೂಲತಃ ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನಾವು ಓದಿದ್ದೆಲ್ಲ ಸರ್ಕಾರಿ ಶಾಲೆಗಳಲ್ಲೇ. ಫಾರ್ ಎಕ್ಸಾಂಪಲ್ ಅವರ್ ಮೀನೇ ನಾನೇಯ. ಯಾಕೆಂದರೆ ನಮ್ಮ ಫೈನಾನ್ಷಿಯಲಿ ತುಂಬ ವೀಕ್ ಇದ್ದಾಗ ಏನಾಗುತ್ತೋ ಅಂದರೆ, ನನಗೆ ಇಲ್ಲಿ ಕೂಡ ನಾನು ಹಳ್ಳಿಯಿಂದ ದಾವಣಗೆರೆ ಕೂಡ ಹೋಗೋಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಅವಾಗ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಎಜುಕೇಷನ್ ಐತಲ್ಲ ತುಂಬ ಬ್ಯಾಕ್ ಹೋಗ್ತೀವಿ. ಅವಾಗ ಡಿಸ್ಕನೆಕ್ಟ್ ಮಾಡಬೇಕಾಗುತ್ತೆ, ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸಗಳು ಹುಡುಕ್ತಾ ಹೋಗ್ಬೇಕು. ಇದೇ ರೀತಿ ನಾನು ನೋಡ್ತಾ ಹೋದಾಗ ಈ ಥರ ಪ್ರಾಬ್ಲಮ್ಗಳು ತುಂಬ ಆಗ್ತಾ ಹೋಯ್ತು. ಅದಕ್ಕೆ ನಾನು ಸ್ವಲ್ಪ ಒಂದೇ ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ರಿಸರ್ಚ್ ಮಾಡ್ತಾ ಹೋದಾಗ ಏನಾಯಿತು ಅಂದರೆ, ಆ್ಯಕ್ಚುಲಿ ನಾನು ನಂದು ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪಿ ಯು ಸಿ, ತದನಂತರ ನಾನು ದೇಸಿ ಅಗ್ರಿ ಮಾಡಿದೆ. ಪಿ ಯು ಸಿ ಹಾಕೋಟಲ್ಲಿ ಏನು ಮಾಡಿದೆ, ಮೆಡಿಕಲ್ ಫೀಲ್ಡ್ ಅಂತ ಹೇಳ್ಬಿಟ್ಟು ಒಂದು ಸಂಬಳಕ್ಕೋಸ್ಕರ ಆ ಪರಿಸ್ಥಿತಿ ಆಗಿತ್ತು ನಂದು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ. ಅವಾಗ ಹೋದೆ. ತದನಂತರ ಅಲ್ಲೂ ಕೂಡ ಒಳ್ಳೆ ಬೆನಿಫಿಟ್ಸ್ ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸ್ಯಾಲ್ರಿ ಇರಲಿಲ್ಲ, ವರ್ಕ್ ಇತ್ತು ಬಟ್ ಸ್ಯಾಲ್ರಿ ಇರಲಿಲ್ಲ. ಹಾಗಾಗಿ ಅದು ನಮ್ಮ ಲೈಫ್ ಫ್ಯೂಚರ್ ತುಂಬ ಕಷ್ಟ ಆಗುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ನಾನೇನು ಮಾಡಿದೆ, ಹೀಗೆ ಇದ್ದಾಗ ಒಂದು ಆ್ಯಡ್ ಬಂತು ಅಗ್ರಿಕಲ್ಚರ್ ಪರ್ಪಸ್. ಯಾಕಂದರೆ ನಾನು ಬೇಸಿಕಲಿ ಅಗ್ರಿಕಲ್ಚರ್ ಇರೋದ್ರಿಂದ ನನ್ನ ಥಾಟ್ ಏನಾಗಿತ್ತು ಅಂದರೆ ಅದಕ್ಕೂ ಪ್ಲಸ್ ಇದಕ್ಕೂ ಆ ದೇವರೇ ಆ ಥರ ನನ್ನನ್ನು ಆ ರೂ ರೂಟಿಗೆ ಕರ್ಕೊಂಡು ಅನ್ಸ್ ಅನಿಸ್ತು. ಅನಿಸ್ಕೊಂಡಾಗ ನಾನಾಗಿ ಆ ಇಂಟರ್ವ್ಯೂಗೆ ಹೋದೆ, ಒಂದು ಕಂಪ್ನಿಯಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದಾಗ ನಾನು ಮಾಡ್ತಾರಂಥ ಕೆಲಸ ಕೂಡ ನನಗೆ ತೃಪ್ತಿ ಅನ್ಸೋದು. ಬಟ್ ಎಲ್ಲೋ ಒಂದು ಕಡೆ ಏನಾಗುತ್ತೋ ಅಂದರೆ ಕಂಪ್ನಿಗಳು ಸಾವಿರಾರು ಕಂಪ್ನಿಗಳು ಇದ್ದಾವೆ, ರೈತರಿಗೂ ಮಿಸ್ಯೂಸ್ ಮಾಡ್ಕೊಳಂಥ ಕಂಪ್ನಿಗಳು ಇದ್ದಾವೆ, ಜೊತೆಗೆ ಒಳ್ಳೆ ಗೊಬ್ಬರಗಳು ಔಷಧಿಗಳು ಕೊಡೋಂಥ ಕಂಪ್ನಿಗಳು ಇದ್ದಾವೆ. ನಾನು ಯಾರಿಗೂ ಇಲ್ಲಿ ಬ್ಲೈಮ್ ಮಾಡ್ತಾ ಇಲ್ಲ. ಇಲ್ಲಿ ರೈತರು ಏನಾಗ್ತಿದೆ ಅಂದರೆ ಬ್ಲೈಂಡಾಗಿ ಒಪ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್ ನನ್ನನ್ನಾಗಿರ್ಬೋದು, ಮತ್ತೊಬ್ಬರನ್ನಾಗಿರ್ಬೋದು, ಇನ್ನೊಬ್ಬರನ್ನಾಗಿರ್ಬೋದು, ಏನೋ ಒಂದು ಹೊಸ ಇಂಟ್ರೊಡಕ್ಷನ್ನು ಏನೋ ಒಂದು ಹೇಳ್ತಾ ಇದಾರೆ ಅಂದಾಗ ಮನಸಾರೆ ಅವರು ನಮ್ಮನ್ನು welcome ಮಾಡಿರ್ತಾರೆ. ಅವಾಗ ಏನಾಗುತ್ತೆ ಅಂದರೆ ನಾವು ಗೊತ್ತಿದ್ದೋ ಗೊತ್ತಿಲ್ದಂಗೋ ಒಂದು ಸಣ್ಣ ತಪ್ಪು ಆಗ್ತಾ ಹೋಗ್ತವೆ. ಆ ಒಂದು ಸಣ್ಣ ತಪ್ಪು ಏನಾಗುತ್ತೆ ಅಂದರೆ ರೈತರಿಗೆ ತುಂಬ ಕಷ್ಟ ಆಗುತ್ತೆ, ಅಂದರೆ ಹೊರೆ ಆಗುತ್ತೆ. ಈಗ ಏನೋ ಒಂದು ನಾವು ಗೈಡ್ ಮಾಡಿರ್ತೀವಿ, ಏನೋ ಒಂದು ಪ್ರಾಡಕ್ಟ್ ಕೊಟ್ಟಿರ್ತೀವಿ, ಅದರಿಂದ ಏನಾಗ್ತಾ ಇದೆ ಅಂದರೆ ಒಳ್ಳೆ ಪ್ರಾಡಕ್ಟ್ ಸಿಕ್ತು ರೈತರು ಗೆಟನ್ ಆಗ್ತಾರೆ, ಒಳ್ಳೆ ಪ್ರಾಡಕ್ಟ್ ಸಿಗ್ಲಿಲ್ಲ ಅಂದ್ರೆ ರೈತರು ಏನಾಗ್ತಾರೆ, ಗೆಟನ್ ಆಗಿ ಸಾಧ್ಯ ಇಲ್ಲ. ಅಂದ್ರೆ ಗೆಟನ್ ಆದ ಮೀನಿಂಗ್ ಒಳ್ಳೆ ಹೀಡನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಆ ಉದ್ದೇಶಕ್ಕೆ ನಮ್ಮನ್ನ ಇನ್ವೈಟ್ ಮಾಡಿರ್ತಾರೆ, ಆ ಉದ್ದೇಶಕ್ಕೆ ನಾವು ಹೇಳಿದ ಪ್ರಕಾರ ಮಾಡಿರ್ತಾರೆ. ಇಲ್ಲೂ ಏನಾಗುತ್ತೆ ಅಂದ್ರೆ ತುಂಬ ಕಂಪ್ನಿಗಳು ಈ ಥರ ಮೆರಿಟ್ ಆರ್ ಡಿಮೆರಿಟ್ ಇರೋ ಅಂಥ ಕಂಪ್ನಿಗಳು ತುಂಬಾನೇ ಇದ್ದಾವೆ. ಅವಾಗ ಏನಾಗುತ್ತೆ ಅಂದ್ರೆ ರೈತರು ತುಂಬ ಮೋಸ ಆಗ್ತಾ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಂದರೆ ಇದು ಮಾ ಕಂಪ್ನಿಗಳು ಮಾಡ್ತಾರ ಅಂತ ಮೋಸಗಳಾಗಿರ್ಬೋದು, ನಾವು ಹೇಳೋ ಅಂಥದ್ದು ಆಗಿರ್ಬೋದು. ಇನ್ನೊಂದು ಏನಾಗ್ತಾ ಇದೆ ಅಂದರೆ ಫಸ್ಟ್ ಆಫ್ ಆಲ್ ರೈತರು ಅತಿ ಹೆಚ್ಚು ಜನ ಏನು ಮಾಡ್ತಾರೆ ಅಂದರೆ ಅತಿ ಹೆಚ್ಚು ರಾಸಾಯನಿಕ ಕಡೆ ಒತ್ತು ಕೊಟ್ಟಿದ್ದಾರೆ. ರಾಸಾಯನಿಕ ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ರಾಸಾಯನಿಕ ಯೂಸ್ ಮಾಡ್ಬೇಕು ಈಗ. ಯಾಕೆಂದ್ರೆ ಆ ಸಿಚುವೇಶನ್ ಅಲ್ಲಿ ನಾವು ಇದೀವಿ, ಯಾಕೆಂದ್ರೆ ಕ್ರಿಯೇಟ್ ಮಾಡಿರೋಂಥದ್ದೇ ನಾವು.
ಆ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, ಒಂದೇ ಸತಿ ನಾವು ರಾಸಾಯನಿಕ ಬಿಟ್ಟು ಬಿಟ್ಟು ನಾವು ಆರ್ಗಾನಿಕಲ್ಲಿ ಹೋಗ್ತೀವಿ ಅಂದರೆ ಅಸಾಧ್ಯ. ಅದು ನಾವೇನು ಮಾಡಬೇಕು, ಹಂತ ಹಂತವಾಗಿ ನಾವು ಡೈವರ್ಟ್ ಆಗ್ತಾ ಹೋದಾಗ ಖಂಡಿತವಾಗಿ ನಾವು ಒಳ್ಳೆ ಇಳುವರಿಯನ್ನು ಪಡಿಬೋದು. ಹೇಗೆ? ಫಾರ್ ಎಕ್ಸಾಂಪಲ್ ನೋಡ್ರಿ, ಒಂದು ಅಡಿಕೆ ತೋಟ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಅತಿ ಹೆಚ್ಚು ಅಡಿಕೆ ತೋಟದಲ್ಲಿ ಏನಾಗ್ತಾ ಇದೆ, ಡಿಫಿಷಿಯನ್ಸಿ ಅಂತೀವಿ. ಡಿಫಿಷಿಯನ್ಸಿ ಅಂತ ಅಂದಾಗ ಹರಳುದ್ರದಾಗಿರ್ಬೋದು, ಅಂಡೊಡ್ಕ ಆಗಿರ್ಬೋದು, ಇ- ಇವೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೆ. ಡಿಸೀಸ್ ಅಂತ ಅಂದಾಗ ಏನಾಗ್ತಿದೆ, ರೂಟ್ ರಾಟಿಂಗ್ ಆಗ್ತಾ ಇರ್ಬೋದು, ಆಮೇಲೆ ಹಿಡಿಮುಂಡಿಗೆ ರೋಗ ಆಗಿರ್ಬೋದು. ಹಿಡಿಮುಂಡಿಗೆ ರೋಗ ಅಂತ ನೋಡ್ರಿ, ಇಲ್ಲೊಂದು ಇದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ ರೈತ ಬಾಂಧವರೇ. ಹಿಡಿಮುಂಡಿಗೆ ರೋಗ ಇದೆ, ರೋಗ ಅಲ್ಲ ಅದು, ಡಿಫಿಷಿಯನ್ಸಿ ಅದು. ಅಂದ್ರೆ ಪೋಷಕಾಂಶಗಳ ಕುಂದುಕೊರತೆಯಿಂದ ಆಗ ಅಂಥದ್ದು ಅದು. ಎಲ್ಲರೂ ಹಿಡಿಮುಂಡಿಗೆ ರೋಗ ರೋಗ ಅಂತ ಅದು ಕನ್ಸಿಡರ್ ಮಾಡಿದೆ, not for ಅದು ರೋಗ ಅದು ಐತಲ್ಲ. ಏನಾಗ್ತಾ ಇದೆ ಅಂದ್ರೆ ಸಾಯಿಲ್ ಹಾರ್ಡ್ ಆದಾಗ, ಪೋಷಕಾಂಶಗಳ ಕುಂದುಕೊರತೆ ಆದಾಗ ನಮ್ಮ ಎಲೆಗಳು ಏನಾಗ್ತಾ ಇದೆ ಅಂದ್ರೆ ಆ, ಹೋಗ್ತಾ ಹೋಗ್ತಾ ಹೀಟಲ್ಲಿ ಏನಾಗ್ತಾ ಹೋಗುತ್ತೆ, ಸಣ್ಣದಾಗ್ತಾ ಹೋಗುತ್ತೆ. ಅಂದ್ರೆ ಕಸ ಹೊಡೆದು ಹೊಡೆದು ಕಸ್ಮರ್ಗೆ ಮೋಟ ಆಗುತ್ತಲ್ಲ ಆ ಥರ ಅದಕ್ಕೆ. ಹಾಗಾಗಿ ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಅಂದ್ರೆ ರೋಗ ಅಂತ ಕನ್ಸಿಡರ್ ಯಾವುದು, ಕೊಳೆ ರೋಗ ಆಗಿರ್ಬೋದು, ಅಂದ್ರೆ ಬೇರ್ಕೊಳೆಯ ರೋಗ ಆಗಿರ್ಬೋದು, ಇವೆಲ್ಲ ರೋಗಗಳು ಯಾಕೆ ಬಂತಿದು? ಕೊಳೆ ರೋಗ ಆಗಿರ್ಬೋದು, ಬೇರ್ಕೊಳೆಯ ರೋಗ ಆಗಿರ್ಬೋದು, ಹಿಡಿಮುಂಡಿಗೆ ರೋಗ ಆಗಿರ್ಬೋದು, ಆಮೇಲೆ ಡ್ರಾಪಿಂಗ್ ಆಗ್ತಾ ಇರೋದು, ಅಂಡೊಡ್ಕ ಯಾಕೆ ಆಗ್ತಾ ಇದೆ? ನಾವು ಬಳಸ್ತಾ ಇರೋ ಅಂತ ಅತಿ ಹೆಚ್ಚು ಪೋಷಕಾಂಶಗಳ ಇಲ್ದ ಅಂತ ಗೊಬ್ಬರಗಳು ಬೆಳೀತದೆ ಬೆಳೆಸ್ತಾ ಇದೀವಿ. ಹೇಗೆ? ಫಾರ್ ಫಾರ್ ಎಕ್ಸಾಂಪಲ್ ಅಂಗಡಿಗಳಿಗೆ ಹೋಗ್ತೀವಿ, ಅವ್ರ ಅಂಗಡಿಯವ್ರು ನೀವು ಏನೇ ಕರೆಕ್ಟಾಗಿ ಗೈಡ್ ಮಾಡಿದ್ರು ಕೂಡ ಏನು ಅನ್ಕೊಳ್ತೀರಾ ರೈತರು? ಮ್ಯಾಕ್ಸಿಮಮ್ ರೈತರು ಏನು ಮಾಡ್ತಾರೆ, ಅವರೇ ಇಲ್ಲ ಅವರು ದುರುಪಯೋಗಕ್ಕೆ ಇಲ್ಲಾಂದ್ರೆ ಏನೋ ಸೇಲ್ ಮಾಡೋ ಕಾನ್ಸೆಪ್ಟ್ ಇಟ್ಕೊಂಡು ರೈತರಿಗೆ ಹೇಳ್ತಾರೆ ಅಂತ ಅಂಗಡಿಯರಿಗೆ ನೀವು ಬ್ಲೈಮ್ ಮಾಡ್ತೀರಾ. ಇಲ್ಲ, ಸಾಧ್ಯ ಇಲ್ಲ. ಅವರು ಕೂಡ ನಿಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ, ಬಟ್ ನೀವು ಅದನ್ನು ಕನ್ಸಿಡರ್ ಮಾಡಬೇಕು. ಯಾಕೆ ಕೊಡ್ತಾ ಇದ್ದಾರೆ? ಇಲ್ಲ ನಿಮ್ಗೆ ಆ ಥರ ಪ್ರಶ್ನೆ ಮಾಡಬೇಕು ಅಂದಾಗ ನೀವು ಪ್ರಶ್ನೆ ಮಾಡ್ಬೋದು, ಸರ್ ಈ ಗೊಬ್ಬರ ಹ್ಯಾಕ್ ಹಾಕಬೇಕು? ನೀವು ಅತಿ ಹೆಚ್ಚು ರೈತರು ಏನು ಮಾಡ್ತೀರಾ, ಎನ್ ಪಿ ಕೆಗೆ ಹೋಗ್ತಾ ಇದ್ದೀರಾ. ಅಷ್ಟೇ ಇಲ್ಲಿ ಸೀಮಿತ ಇಲ್ಲ, ಇಲ್ಲಿ ಮೈಕ್ರೋ ಇಂಪಾರ್ಟೆಂಟ್ ಆಗಿರುತ್ತೆ, ಸೆಕೆಂಡರಿ ಮೈಕ್ರೋ ಇಂಪಾರ್ಟೆಂಟ್ ಆಗಿರುತ್ತೆ, ಇನ್ಕ್ಲೂಡಿಂಗ್ ಆಲ್ಮೋಸ್ಟ್ ಕನ್ಸ್ ಯಾವ ಮೈಕ್ರೋನ್ಯೂಟ್ರಿಯೆಂಟ್ ಏನೇನು ಕೆಲಸ ಮಾಡುತ್ತೆ ನಿಮಗೆ ಖಂಡಿತವಾಗಿ ರೈತರಿಗೆ ನೈಂಟಿ ನೈನ್ ಪರ್ಸೆಂಟ್ ಗೊತ್ತಿರಲ್ಲ. ಅವ್ರೇನು ಮಾಡಬೇಕು, ನೀವು ಹೋಗಿರೋ ಅಂಥ ಕಡೆ ನೀವೇನೇ ಒಂದು ಬೈ ಮಾಡ್ತಾ ಇರಲಿ, ಅವ್ರಿಗೆ ಕೇಳಬೇಕು. ಆ ಮೂರನ್ನ ಅಪ್ಲಿಕೇಶನ್ ಮಾಡೋದಕ್ಕೆ ಕಾರಣಗಳು ಇದಾವೆ ನಿಮ್ಮವು. ನಿಮ್ಮ ತಪ್ಪು ಅಂತ ನಾವು ಹೇಗೆ ನಿಮ್ಮನ್ನ ಬ್ಲೈಮ್ ಮಾಡ್ತಾ ಇಲ್ಲ. ಯಾಕೆ ನೀವು ಮೂರನ್ನೇ ಹೋಗ್ತೀರಾ? ಫಾರ್ ಎಕ್ಸಾಂಪಲ್ ಒಂದು ಅರ್ಧ ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಡಿಪೆಂಡ್ ಅಪಾನ್ your ability, ನಿಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟಕ್ಕೆ ಹೋಗ್ಬಿಟ್ಟು ನೀವು ಐತಲ್ಲ ಫರ್ಟಿಲೈಸರ್ನ ಅಪ್ಲಿಕೇಶನ್ ಮಾಡ್ತಿದ್ದೀರಾ. ಯಾಕೆ ನೀವು ಎನ್ ಪಿ ಕೆ ಹೋಗ್ತಿದ್ದೀರಾ ಅಂದ್ರೆ, ನೀವು ಅಲ್ಲಿ ತಗೊಂತಾರಂತ ಹೀಲ್ಡು ಚೆನ್ನಾಗಿತ್ತು ಅಂದ್ರೆ ನೀವೇನ್ ಮಾಡ್ತೀರಾ, ಫರ್ದರ್ ಏನಾದರೂ ಒಂದು ಆಲ್ಟರ್ನೇಟ್ ಆಗಿ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇರುತ್ತೆ. ಬಟ್ ನಿಮ್ಮ ಹತ್ರ ಫೈನಾನ್ಷಿಯಲಿ ವೀಕ್ ಇದ್ದಾಗ ಏನ್ ಮಾಡ್ತೀರಾ, ಇಲ್ಲಪ್ಪ ಒಂದು ಐದು ಸಾವಿರ ರೂಪಾಯಿದಾಗ ಮುಗ್ದು ಬಿಡುತ್ತೆ, ಒಂದು ಎಕರೆ ಗೊಬ್ಬರ ಹಾಕ್ಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಹೋಗ್ತೀರಾ. ಅದೇ ನೀವು ಹೈ ಹೀಲ್ಡ್ ತಗೊಂಡ್ರೆ, ಫಾರ್ ಎಕ್ಸಾಂಪಲ್ ಒಂದು ಎಕರೆ ಅಡಿಕೆ ತೋಟ ಹೇಗೆ ಇದು ದಾಯ ಕೂಡ ತಪ್ಪು ಮಾಡ್ತಾ ಹೋಗ್ತೀರಾ. ಒಂದ್ ಎಕರೆ ಅಡಿಕೆ ತೋಟ ಒಂದು ಐನೂರು ಗಿಡಕ್ಕೆ ಕನ್ಸಿಡರ್ ಮಾಡೋಣ್ರಿ. ಐನೂರು ಗಿಡ ಕನ್ಸಿಡರ್ ಮಾಡಿದಾಗ ಮಿನಿಮಮ್ ಹಿಲ್ಡ್ ಈ ತರ ಪ್ಲಾನಿಂಗ್ ಮಾಡ್ಕೊಡ್ರಿ. ಒಂದ್ ಗಿಡಕ್ಕೆ ನಾನು ಮಿನಿಮಮ್ ಒಂದು ಹದಿನೈದು ಕೆಜಿ ಇಳುವರಿ ತಗೊಳ್ತೀನಪ್ಪ. ಹದಿನೈದು ಕೆಜಿ ಅಂದಾಗ ಹದಿನೈದು ಇಂಟು ಐನೂರು is equal to minimum yield ಅಂದ್ರೆ ಒಂದು ಎಪ್ಪತ್ತೈದು ಕ್ವಿಂಟಲ್. ಮ್ಯಾಕ್ಸಿಮಮ್ ಐತಲ್ಲ ಹಂಡ್ರೆಡ್ ಕ್ವಿಂಟಲ್ ಹಸೆ ಅಡಿಕೆನ ತೆಗಿಬೋದು. ಎಪ್ಪತ್ತೈದು ಕ್ವಿಂಟಲ್ ನೀವು ಇಳುವರಿ ತೆಗಿತಾ ಇದ್ದೀರಂದ್ರೆ ಇವತ್ತಿನ ರೇಟಿನ ಪ್ರಕಾರ ಆರೂವರೆ ಸಾವಿರ ರೂಪಾಯಿ, ಒಂದು ನಾಲ್ಕು ಮುಕ್ಕಾಲು ಲಕ್ಷ ರೂಪಾಯಿ ಅಡಿಕೆ ಆಗುತ್ತೆ. ಇವು ನೀವು ನಾಲ್ಕು ಮುಕ್ಕಾಲು ಲಕ್ಷ ರೂಪಾಯಿ ಅಡಿಕೆ ತೆಗಿತಾ ಇದ್ದೀರಾ? ಇಲ್ಲ. ಆ ನಾಲ್ಕು ಮುಕ್ಕಾಲು ಲಕ್ಷ ರೂಪಾಯಿ ಅಡಿಕೆ ನೀವು ತೆಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಅಡಿಕೆಗೋಸ್ಕರನೇ ಸೀಮಿತವಾಗಿ ಒಂದು ಐವತ್ತು ಸಾವಿರ ನೀವು ಎಕ್ಸ್ಪೆನ್ಸಿವ್ ಅಂದ್ರೆ ಖರ್ಚು ಮಾಡಕ್ಕೆ ರೆಡಿ ಇರ್ತೀರಾ. ನೀವು ತೆಗಿತಾ ಇರೋದೇ ಒಂದು ಎಕರೆಗೆ ನಲ್ವತ್ತು ಕ್ವಿಂಟಲ್ ಐವತ್ತು ಕ್ವಿಂಟಲ್ ಅಡಿಕೆ ತೆಗಿತಾ ಇರೋ ಆಕಾರ ಅವಾಗ ನಿಮಗೆ ಏನಾಗುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಖರ್ಚು ಮಾಡೋ ಮನ್ಸು ಬರೋದಿಲ್ಲ. ಖರ್ಚು ಮಾಡೋ ಮನ್ಸಿತ್ತು ಅಂದ್ರೆ ಬೇರೆ ನಿಮ್ಮ ಕಮಿಟ್ಮೆಂಟ್ ಆಲ್ರೆಡಿ ರೆಡಿ ಇರ್ತಾವೆ. ಫಾರ್ ಎಕ್ಸಾಂಪಲ್ ಎಜುಕೇಶನ್ ಆಗಿರ್ಬೋದು, ಮಕ್ಕಳದು ಬೇರೆ ಸಾಲಗಳಾಗಿರ್ಬೋದು. ಈ ತರ ಏನಾಗುತ್ತೆ ಅಂದ್ರೆ ಅವಾಗ ನೀವು ಯಾವುದೇ ಕಾರಣಕ್ಕೂ ಅಡಿಕೆ ತೋಟಕ್ಕೆ ಹೊತ್ತು ಕೊಡಕ್ಕಾಗಲ್ಲ. ಅದೇ ಪ್ರಕಾರ ನೀವೊಂದು ಒಂದು ನೂರು ಕ್ವಿಂಟಲ್ ಇಳುವರಿ ತೆಗೆದ್ರೆ ಅದ್ರಲ್ಲಿ ಏನ್ ಮಾಡ್ಬೋದು, ಒಂದು ಹತ್ತು ಕ್ವಿಂಟಲ್ ಇಳುವರಿ ಬರೋ ಅಂತ ಅಮೌಂಟ್ ಏನ್ ಮಾಡ್ಬೋದು, ಸೀಮಿತವಾಗಿ ಇಲ್ಲ ಅಡಿಕೆ ತೋಟಕ್ಕೋಸ್ಕರನೇ ಅಪ್ಪ ಇದು, ನಾನು ಇದನ್ನ ತೆಗೆದ್ರೆ ನನ್ನ ಬೆಳೆ ಕೂಡ ಉಳಿಯುತ್ತೆ ಅಂತ ನೀವೈತಲ್ಲ ಒಂದು ಫೈನಲ್ ಡಿಸಿಷನ್ ತಗೋಬೋದು. ಇಲ್ಲಿ ಡಿಸಿಷನ್ ತೊಗೊಳಕ್ಕೆ ಏನಾಗ್ತಿದ್ರೆ ಫಸ್ಟ್ ಆಫ್ ಆಲ್ ನೀವು ಕನ್ಫ್ಯೂಸ್ ಆಗ್ತಿದ್ದೀರಾ. ಒಂದು ಇಲ್ಲಿ ಆದಾಯ ಚೆನ್ನಾಗಿತ್ತಂದ್ರೆ ಪ್ರತಿಯೊಂದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಫೈನಾನ್ಷಿಯಲಿ ಯಾರ ಹತ್ರ ಚೆನ್ನಾಗಿರುತ್ತೋ ಅವ್ರ ಮೆಂಟಾಲಿಟಿ ಆಗಿರ್ಬೋದು, ಅವರು ಥಾಟ್ಸ್ ಆಗಿರ್ಬೋದು, ತಾನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನೀವು ಫೈನಾನ್ಷಿಯಲಿ ವೀಕ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಯೋಚನೆ ಮಾಡ್ಬೋದೇ ಹೊರತು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ನೀವು ಯಾವಾಗ ಇಂಪ್ಲಿಮೆಂಟ್ ಮಾಡಲ್ವೋ ಮತ್ತೆ ನಾವೇನಾಗ್ತೀವಿ, ಬ್ಯಾಕ್ ಬರ್ತಾ ಹೋಗ್ತೀವಿ. ಈ ಸಾಲ ಬಾಧೆ ಮ್ಯಾಕ್ಸಿಮಮ್ ರೈತರಿಗೆ ಆಗ್ತಾ ಇರೋಂಥದ್ದು. ಹಾಗಾಗಿ ನಾನೇನು ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದರೆ, ಫಸ್ಟು ನೀವು ಏನು ಅಪ್ಲಿಕೇಶನ್ ಮಾಡಬೇಕು, ನಿಮ್ಮ ತೋಟ ಎಷ್ಟು ವರ್ಷದ್ದು, ನಿಮ್ಮ ತೋಟದಲ್ಲಿ ಏನು ಪ್ರಾಬ್ಲಮ್ ಇದೆ, ಇದನ್ನ ಕನ್ಸಿಡರ್ ಮಾಡ್ರಿ. ಫಾರ್ ಎಕ್ಸಾಂಪಲ್ ನೀವು ಬಂದು ಯಾರೇ, ಫಾರ್ ಎಕ್ಸಾಂಪಲ್ ನಾನೇ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ನಿಮ್ಮ ತೋಟಕ್ಕೆ ಗೈಡ್ ಮಾಡಕ್ಕೆ ಬರ್ತಾ ಇದಾರೆ ಅಂದರೆ ಫಸ್ಟ್ ಆಫ್ ಆಲ್ ನೀವೇನು ಮಾಡಿ, ನನ್ನ ತೋಟ ಎಷ್ಟು ವರ್ಷದ್ದಪ್ಪ, ನನ್ನ ಭೂಮಿ ಯಾವುದು, ನನ್ನ ಭೂಮಿಯಲ್ಲಿ ಏನು ಕುಂದು ಕೊರತೆ ಇದೆ, ನನ್ನ ಭೂಮಿಗೆ ಏನು ಅವಶ್ಯಕತೆ ಇದೆ, ನಾ ಫಸ್ಟ್ ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಅದನ್ನೇ ನಿಮಗೆ ಗೊತ್ತಿಲ್ಲದಾಗ ಏನಾಗುತ್ತೆ ಅಂದರೆ, ಬರ್ ಫಾರ್ ಎಕ್ಸಾಂಪಲ್ ನಾನೇ ಬರ್ತೀನಿ, ಇಲ್ಲ ಸರ್ ನನ್ನ ಕಂಪ್ನಿಗೆ ಪ್ರಾಡಕ್ಟ್ ಇದೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲರೂ ಗೊಬ್ಬರ ಮಾಡೋರು ಬ ಮಾರೋರು ಬರ್ತಾ ಇದ್ದಾರೆ, ನಿಮ್ಮ ಉದ್ಧಾರಕ್ಕೋಸ್ಕರ ಯಾರು ಬರಲ್ಲ. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಆಫ್ ಆಲ್ ನೀವು ಬಂದಾಗ, ನಾನೇ ಆಗಿರ್ಬೋದು, ಬೇರೆಯವ್ರಿಗೆ ನಾನು ಹೇಳ್ತಲ್ಲ, ನಾನೇ ಬಂದಾಗ ಈ ಗೊಬ್ಬರ ಯಾಕೆ ಹಾಕ್ಬೇಕು ಅಂತ ಪ್ರಶ್ನೆ ಮಾಡ್ರಿ. ಉದಾಹರಣೆ ನೀವು ಎನ್ ಪಿ ಕೆ ಅಂತ ಅಂದ್ರೆ, ಎನ್ ಪಿ ಕೆ ಇದ್ರಲ್ಲಿ ಏನಾಗುತ್ತೆ ಬರುತ್ತೆ ಬರುತ್ತೆ ಹದಿನಾಲ್ಕು ಇದೇ ಪರ್ಟಿಕ್ಯುಲರ್ ಯಾಕೆ ಯಾವ್ದು ಹಾಕ್ಬೇಕು, ನನ್ನ ಬೆಳೆಗೆ ಯಾವ ಗೊಬ್ಬರ ಹಾಕ್ಬೇಕು ಅಂತ ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಯಾವ ಯಾವ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕು, ನಿಮ್ಮ ತೋಟದಲ್ಲಿ ಲೀಫ್ ಆಗಿರ್ಬೋದು, ಬೇರೆ ಯಾವ ಏನೇನಾಗುತ್ತೆ ಅನ್ನೋದು ನೀವು ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು, ಇದನ್ನ ಫಸ್ಟ್ ಆಫ್ ಆಲ್ ನೀವೇನು ಮಾಡ್ರಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಐತಲ್ಲ, ಬಂದ್ರೆ ಅಂತರಿಗೆ ಪ್ರಶ್ನೆ ಮಾಡಿ. I will request ಇದು, ನೀವೇನು ಮಾಡಬೇಕು, ನನ್ನ ನಂತರ ಬಂದಾಗ ಖಂಡಿತವಾಗಿ ನೀವು ರಿಕ್ವೆಸ್ಟ್ ಮಾಡಿ. ಅಂದ್ರೆ ಕ್ರಾಸ್ ಕ್ವಶನ್ ಮಾಡಿದ್ರೆ ತಪ್ಪೇನಿಲ್ಲ, ನಿಮ್ಮ ಹಕ್ಕು ಅದು ಕ್ರಾಸ್ ಕ್ವಶನ್ ಮಾಡೋ ಅಂಥದ್ದು. ನೆಕ್ಸ್ಟ್ ನೋಡ್ರಿ, ಇನ್ನು ಸ್ವಲ್ಪ ಈಗ ರೀಸೆಂಟಾಗಿ ಸ್ವಲ್ಪ ಕಂಪ್ನಿಗಳು ನಿಯರ್ ಬೈ ಒಂದು ಫೈವ್ ಟು ಟೆನ್ ಇಯರ್ಸ್ ಅನ್ಕೊಳ್ಳಿ. ಈ ಟೆನ್ ಇಯರ್ಸಲ್ಲಿ ಏನಾಯಿತು ಅಂದರೆ ಅತಿ ಹೆಚ್ಚು ರೈತರು ಎನ್ ಪಿ ಕೆ ಅಂತ ಹೋದ್ರು, ಅತಿ ಹೆಚ್ಚು ಕೊಟ್ಟಿಗೆ ಗೊಬ್ಬರ ಅಂತ ಹೋದ್ರು, ಕೋಳಿ ಗೊಬ್ಬರ ಅಂತ ಹೋದ್ರು, ಎರೆಹುಳು ಗೊಬ್ಬರ ಅಂತ ಹೋದ್ರು, ಇವನ್ನೆಲ್ಲ ಅಪ್ಲಿಕೇಶನ್ ಮಾಡ್ತಾ ಇದ್ದೀರಾ. ಬಟ್ ಯಾವ ಗಿಡಕ್ಕೆ ಎಷ್ಟು ಯಾವ ಗೊಬ್ಬರ ಕೊಡಬೇಕು ಅನ್ನೋದು ಅದೊಂದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಅತಿ ಹೆಚ್ಚು ಕೋಳಿ ಗೊಬ್ಬರಕ್ಕೆ ಹೋಗ್ತಾ ಇದ್ದೀರಾ, ಕೋಳಿ ಗೊಬ್ಬರದಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಕೋಳಿ ಗೊಬ್ಬರದಲ್ಲಿ ಅತಿ ಹೆಚ್ಚು ಏನಾಗುತ್ತೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ನಲವತ್ತು ದಿನದಲ್ಲಿ ರೆಡಿಯಾಗಂತ ಕೋಳಿ ಗೊಬ್ಬರನ ನೀವು ತಂದು ನಿಮ್ಮ ತೋಟದಲ್ಲಿ ಹಾಕಿದ್ರೆ ಏನಾಗಬಹುದು ನಿಮ್ಮ ಭೂಮಿ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಇನ್ನೊಂದು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಮತ್ತೆ ಅತಿ ಹೆಚ್ಚಾಗಿ ಮಣ್ಣನ್ನು, ಕೆರೆ ಮಣ್ಣನ್ನು ಅತಿ ಹೆಚ್ಚು ಹಾಕ್ತಾ ಇದ್ದೀರಾ. ಕೆರೆ ಮಣ್ಣು ಹಾಕಕ್ಕೂ ಅಥವಾ ಬೇಡವೋ, ಯಾವ ರೀತಿ ಅಪ್ಲಿಕೇಶನ್ ಮಾಡಬೇಕು, ದಯವಿಟ್ಟು ಅದನ್ನು ಸ್ವಲ್ಪ ನೀವು ಸ್ಟಡಿ ಮಾಡಬೇಕು. ವಿತೌಟ್ ಸ್ಟಡಿ ನೀವು ಯಾರೋ ಹೇಳಿದ್ರು, ಫಾರ್ ಎಕ್ಸಾಂಪಲ್ ನನ್ನ ತಂದೆ ಕಾಲ ತಂದೆ ತಾಯಿ ಕಾಲದಲ್ಲಿ, ನನ್ನ ತಾತನ ಕಾಲದಲ್ಲಿ ಇತ್ತು, ಮಣ್ಣನ್ನು ಹಾಕ್ತಾ ಇದ್ರು, ಮಣ್ಣನ್ನು ಹಾಕೋದ್ರಲ್ಲಿ ರೂಢಿಯಲ್ಲಿತ್ತು. ಅವಾಗಿನ ಪರಿಸ್ಥಿತಿನೇ ಬೇರೆ, ಇವಾಗಿನ ಪರಿಸ್ಥಿತಿನೇ ಬೇರೆ. The reason ಏನಿದೆ ಅಂದರೆ, ನನ್ನ ತಂದೆ ಮತ್ತು ತಾಯಿ ಅವರ ಅಂದರೆ ನಿಯರ್ ಬೈ ಒಂದು forty years back forty years back ಏನಾಗೋದು ಅಂದ್ರೆ ಅತಿ ಹೆಚ್ಚು ಕೆಮಿಕಲನ್ನು ಕಡಿಮೆ ಯೂಸ್ ಮಾಡ್ತಾ ಇದ್ರು. ಕೆಮಿಕಲ್ ಕಡಿಮೆ ಯೂಸ್ ಮಾಡ್ತಾ ಇದ್ದಾಗ ಏನಾಯಿತು, ಗುಡ್ಡಗಾಡದಿಂದ ಬರೋ ಅಂಥ ನೀರೆಲ್ಲ ಐತಲ್ಲ ಚೆನ್ನಾಗಿತ್ತು. ಆ ನೀರಲ್ಲಿ ಬಂದಾಗ ಸ್ಟಾಕ್ ಆದಾಗ ಅಲ್ಲಿಂದ ಹರಿದು ಬಂದಿರೋಂಥ ಕಸ ಕಡ್ಡಿ ಪ್ರತಿ ಒಂದು ದರ್ಗೆ ಏನಾಗಿತ್ತು, ಅದು ಫಲವತ್ತತೆ ಆಗಿರೋದು, ಅಂದರೆ ಫರ್ಟಿಲಿಟಿ ರಿಚ್ ಆಗಿರೋ ಅಂಥದ್ದು. ಈಗೇನಾಗ್ತಿದೆ, ನಾವು ಎಲ್ಲ ಕಡೆನೂ ಅತಿ ಹೆಚ್ಚು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿದಾಗ ಅಲ್ಲಿಂದ ಹರಿದು ಬರ್ತಾ ಇರೋದು ಎಲ್ಲದು ಕೆಮಿಕಲ್ಲು. ಆ ಅಂಶ ಬಂದು ನಮ್ಮ ಕೆರೆಯಲ್ಲಿ ಕ್ಲಾಟ್ ಆದಾಗ, ಅಂದರೆ ಅಲ್ಲಿದ್ದಾಗ ಆ ಮಣ್ಣನ್ನು ತಂದು ನಾವು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಿದರೆ ಏನಾಗ್ತಾಯಿದೆ, ಮಣ್ಣು ಐತಲ್ಲ ಗಟ್ಟಿ ಆಗ್ತಾ ಇದೆ. ಅಲ್ಲಿರೋಂಥ ನೈಟ್ರೋಜನ್ ಅಂಶ ಜಾಸ್ತಿ ಆಗ್ಬಿಟ್ಟು ಏನಾಗುತ್ತೆ, ಬೇರೆಲ್ಲ ಕೊಳಿತಾ ಇದೆ. ಅದೇನಂತ ತದನಂತರ ಏನಾಗುತ್ತೆ, ನಿಮ್ಮ ಭೂ ಅಡಿಕೆ ತೋಟಗಳಿಗೆ ನಿಮ್ಮ ಭೂಮಿ ಎಲ್ಲ ಕಲುಷಿತ ಆಗ್ಬಿಟ್ಟು ಅಡಿಕೆ ತೋಟಗಳಿಗೆ ಏನಾಗುತ್ತೆ ಅಂದರೆ ರೋಗ ಬಾಧೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮಣ್ಣನ್ನೇ ಹೇರಕ್ಕೆ ಹೋಗ್ಬೇಡ್ರಿ ಅಂತೀನಿ. ಏ ಎಲ್ಲರೂ ಮಣ್ಣು ಹೇರ್ತದೆ, ನಾವ್ಯಾಕೆ ಹೇರಬಾರ್ದು? ಆ ಮಣ್ಣನ್ನು ಹೇರ್ ಬೇ ಹಾಕ್ಲೇಬೇಕು ಅನ್ನೋದಿದ್ರೆ ಆ ಮಣ್ಣನ್ನು minimum one or two years ಏನು ಮಾಡ್ರಿ, ಸ್ಟಾಕ್ ಮಾಡ್ರಿ. ಅದೇನಾಗಬೇಕು, ಸೂರ್ಯನ ಕಿರಣ ಗಾಳಿ ಬಿಸಿಲಿಗೆಲ್ಲ ಏನಾಗುತ್ತೆ, ಅಲ್ಲಿರೋ ಅಂಥ ನೈಟ್ರೋಜನ್ ಅಂಶ ಅಷ್ಟು, ಅಲ್ಲಿರೋ ಅಂಥ ಕೆಮಿಕಲ್ ಅಂಶ ಅಷ್ಟು ಹಾವಿ ಆದಾಗ ನೀವು ತಗೊಂಡ್ಬಿಟ್ಟು ಡೈರೆಕ್ಟಾಗಿ ತಂದು ಆವಾಗ ಅಪ್ಲಿಕೇಶನ್ ಮಾಡ್ಬೋದು. ಒಂದು ನೆಕ್ಸ್ಟ್ ಒಂದು ಇನ್ನೊಂದು ಏನಾಗುತ್ತೆ ಅಂದರೆ, ನೀವೊಂದು ಎಕ್ಸಾಂಪಲ್ ಆಗಿ ಕೆರೆ ಮಣ್ಣನ್ನು ತಂದ್ಬಿಟ್ಟು ಯಾವುದೋ ಒಂದು ಕಣದಲ್ಲಿ ನೀವು ಏರ್ ನೋಡ್ರಿ, ಒಂದು ಕಾಂಗ್ರೆಸ್ ಗಿಡ ಕೂಡ ಒಂದು ಹುಲ್ಲು ಕಡ್ಡಿ ಕೂಡ ಮಿನಿಮಮ್ ಟೂ ಮಂತ್ಸ್ ಅದ್ರ ಮೇಲೆ ಬೆಳೆಯಲ್ಲ. The reason ಏನು ಅಂದರೆ ಅಷ್ಟೊಂದು ಆ ಮಣ್ಣು ಕಲುಷಿತ ಇರುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ರೈತರಿಂದ ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದರೆ, ಮಣ್ಣನ್ನು ದಯವಿಟ್ಟು ಹೇರಕ್ಕೆ ಹೋಗ್ಬೇಡ್ರಿ. ಓಕೆ, ಆಮೇಲೆ ನೀವು ಕೊಡ್ತಾರಂಥ ರಾಸಾಯನಿಕ ಗೊಬ್ಬರವಾಗಿ ಸಮತೋಲನವಾಗಿ ಕೊಡ್ರಿ, ಮ್ಯಾಕ್ಸಿಮಮ್ ಸಾವಯವ ಗೊಬ್ಬರಕ್ಕೆ ಒತ್ತು ಕೊಡ್ರಿ. ಒಂದೇ ಸತಿ ನೀವು ಕೆಮಿಕಲ್ ಫರ್ಟಿಲೈಸರ್ ಬಿಟ್ಟು ಸಾವಯವಕ್ಕೆ ಡೈವರ್ಟ್ ಆಗ್ರಿ ಅಂತ ಹೇಳ್ತಾ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ.
ಯಾಕೆಂದ್ರೆ ಪರಿಸ್ಥಿತಿ ಅನುಗುಣವಾಗಿ ನಾವು ಹೋಗ್ಬೇಕಾಗತ್ತೆ. ಈಗ ಕೊಟ್ಟಿಗೆ ಗೊಬ್ಬರನ ಕೊಟ್ಟಿಗೆ ಗೊಬ್ಬರನೂ ಏರ್ರಿ, ಮಿನಿಮಮ್ ಒಂದು ಗಿಡಕ್ಕೆ ನಿಮ್ಮ ಗಿಡದ ಏಜ್ ನೋಡ್ಕೊಳ್ರಿ. ಫಸ್ಟ್ ಆಫ್ ಆಲ್ ಅರ್ಧ ಕುಕ್ಕೆಯಿಂದ ಹಿಡಿದು ಒಂದು ಕುಕ್ಕೆವರೆಗೂ ನೀವು ಪ್ರತಿ ವರ್ಷ ಕೂಡ ಹಾಕ್ಬೋದು, ಎರಡು ವರ್ಷಕ್ಕೆ ಒಂದು ಸರಿನೂ ಹಾಕ್ಬೋದು. ಜೊತೆಗೆ ವರ್ಮಿ ಕಂಪೋಸ್ಟ್ ಅಂತ ಹೋದಾಗ ಐದರಿಂದ ಹತ್ತು ಕೆ ಜಿ ವರ್ಮಿ ಕಂಪೋಸ್ಟ್. ನೀವು ವರ್ಮಿ ಕಂಪೋಸ್ಟ್ ಅಲ್ಲಿ ಬೈ ಮಾಡ್ರಿ ಇಲ್ಲಿ ಬೈ ಮಾಡ್ರಿ ಅಂತ ಹೇಳಲ್ಲ, ನೀವೇ ಸ್ವಂತಕ್ಕೂ ಕೂಡ ಮಾಡ್ಕೋಬೋದು ಒಂದು. ನೆಕ್ಸ್ಟು ಬೇವಿನ ಪೌಡ್ರ್ ಹೋಗ್ರಿ. ಬೇವಿನ ಪೌಡ್ರಲ್ಲಿ ಏನಾಗ್ತಾ ಇದೆ ಅಂದರೆ ಅತಿ ಹೆಚ್ಚು ನಿಮ್ಮ ತೋಟದಲ್ಲಿ ಕೀಟ ಬಾಧೆ ಇದ್ದಾಗ, ಫಂಗಸ್ ಇದ್ದಾಗ, ನಿಮ್ಮ ಬೆಳೆ ಕುಂಠಿತವಾದಾಗ, ನಿಮ್ಮ ತೋಟದಲ್ಲಿ ಹಿಡಿಮುಂಡಿಗೆ ರೋಗ ಆದಾಗ, ಜೊತೆಗೆ ಐತಲ್ಲ ಕೊಳೆ ರೋಗ ಆದಾಗ ಇದು ಬೇವಿನ ಪುಡಿ ಐತಲ್ಲ ಪ್ರಾಮುಖ್ಯತೆಯನ್ನು ತುಂಬ ವಹಿಸುತ್ತದೆ. ಹಾಗಾಗಿ ನೀವೇನು ಮಾಡ್ರಿ, ಬೇವಿನ ಪೌಡ್ರಿಗೆ ಹೋಗ್ರಿ. ಆ ಬೇವಿನ ಪೌಡ್ರಲ್ಲೂ ಕೂಡ ಅತಿ ಹೆಚ್ಚು ಇವತ್ತೈತಲ್ಲ ಕಲ್ಮಶವಾಗಿದೆ. ಅತಿ ಹೆಚ್ಚು ಜನ ಬೇರೆ ಬೇರೆ ಪ್ರಾಡಕ್ಟನ್ನು ಅದರಲ್ಲೇ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಕೊಡ್ತಾರೆ. ಹಾಗಾಗಿ ನಿಮಗೈತಲ್ಲ ನಿಮಗೆ ಗೊತ್ತಿರೋಂಥ ಕಡೆ, ಪರಿಚಯ ಇರೋಂಥ ಕಡೆ ಹೋಗ್ಬಿಟ್ಟು ನಿಮ್ಮ ಇದ್ರಿಗೆ ಕಣ್ಣಿಗೆ ಇದ್ರಿಗೆ ಹಾಕ್ಕೊಡ್ತಾರೆ ಅಂದ್ರೆ ಮಾತ್ರ ಅಲ್ಲಿಂದ ಬೈ ಮಾಡ್ರಿ. ಅವಾಗ ಏನಾಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನೀವು ಕೊಟ್ಟಿರೋಂಥ ದುಡ್ಡಿಗೆ ಒಳ್ಳೆ ಪ್ರಾಡಕ್ಟನ್ನು ನೀವು ಬೈ ಮಾಡ್ದಂಗೆ ಆಗುತ್ತೆ. ಅವಾಗ ಅಪ್ಲೈ ಮಾಡಿದರೆ ನೀವು ಒಳ್ಳೆ ರಿಸಲ್ಟನ್ನು ಅಪೇಕ್ಷೆ ಪಡ್ಬೋದು. ಕೊನೆಯದಾಗಿ ನಾನು ರೈತರ ಬಾಂಧವರಲ್ಲಿ ವಿನಂತಿ ಏನು ಮಾಡ್ಕೊಳ್ತೀನಿ ಅಂದರೆ, ದಯವಿಟ್ಟು ನಿಮ್ಮ ಭೂಮಿ ಬಗ್ಗೆ ಫಸ್ಟ್ ನಿಮಗೆಲ್ಲರಿಗೂ ಅರಿವಿರಬೇಕು. ಎಲ್ಲಿವರೆಗೂ ನಮಗೆ ಅರಿವಿರಲ್ವೋ ಅಲ್ಲಿವರೆಗೂ ಏನಾಗುತ್ತೆ, ನಮ್ಮ ಭೂಮಿ ಕಲುಷಿತ ಆಗ್ತಾ ಹೋಗುತ್ತೆ. ಭೂಮಿ ಕಲುಷಿತ ಆಯಿತು ಅಂದರೆ ತಾನಾಗೆ ಏನಾಗುತ್ತೆ, ಪ್ರತಿ ಒಂದು ಬೆಳೆ ಕೂಡ ಕುಂಠಿತ ಆಗ್ತಾ ಹೋಗುತ್ತೆ. ಹಾಗಾಗಿ ನಾ I will request, ಕೊನೆಯದಾಗಿ ನಾನು ನಿಮ್ಮನ್ನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂದರೆ, ಯಾರೋ ಬಂದು ಏನೋ ಹೇಳಿದ್ರು ಅನ್ನೋದಕ್ಕಿಂತನೂ ನಿಮ್ಮ ತೋಟಗೆ ಏನು ಅವಶ್ಯಕತೆ ಇದೆಯೋ ಅದಕ್ಕೆ ತಕ್ಕಂತೆ ನೀವು ಗೊಬ್ಬರಗಳ್ನ ನೀವೇ ಗೊಬ್ಬರ ತಯಾರು ಮಾಡ್ಕೊಳೋದು ಕಲೀರಿ. ಇಲ್ವಾ ನಿಮಗೆ ಗೊತ್ತಾಗ್ಲಿಲ್ವಾ, ನಿಮ್ಮ ಫ್ರೆಂಡ್ ಸರ್ಕಲ್ಲೇ ಆಗಿರ್ಬೋದು, ನಿಮಗೆ ಗೊತ್ತಿರೋರಾಗಿರ್ಬೋದು, ಅವ್ರ ಹತ್ರ ಏನು ಮಾಡಿ ಅಂದರೆ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳಿ. ವಿತೌಟ್ ಮಾಹಿತಿ ನೀವೇನೋ ಮಾಡಕ್ ಹೋಗಿ ಮತ್ತೆ ಕೈ ಸುಟ್ಕೊಳಕ್ ಹೋಗ್ಬೇಡಿ. ಹಾಗಾಗಿ ನಿಮಗೆ ಪದೇ ಪದೇ ಇದನ್ನೇ ನಾನು ಪ್ರತಿ ಆಲ್ಮೋಸ್ಟ್ ಈ ಟೋಟಲ್ ವಿಡಿಯೋ ಅಲ್ಲಿ ನಿಮಗೊಂದು ಐದರಿಂದ ಹತ್ತು ಸತಿ ನಾನು ರಿಮೆಂಬರ್ ಮಾಡ ರಿಮೆಂಬರ್ ಮಾಡಿರ್ಬೋದು. I will request, ನಿಮ್ಮ ಗೊಬ್ಬರನ ನಿಮ್ಮ ತೋಟಗಳಿಗೆ ಬೇಕಾಗಿರೋ ಅಂಥ ಗೊಬ್ಬರನ ನೀವೇ ಖುದ್ದಾಗಿ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ತೃಪ್ತಿಯಾಗಿರುತ್ತೆ. ಆಮೇಲೆ ಅತಿ ಹೆಚ್ಚು ಖುಷಿಯಾಗಿರುತ್ತೆ ನಿಮಗೆ. ಇಲ್ಲ ನಾನೇ ಸಿದ್ಧ ಮಾಡ್ಕೊಂಡಿದ್ದೆ, ನನ್ನ ತೋಟದಲ್ಲಿ ನಾನೇ ಒಂದು ಬೇರೆ ಬೇರೆ ಥರ ಹೊಸ ಹೊಸ ಪ್ರಯೋಗಗಳ ಮಾಡಿದೆ, ಹೊಸದಾಗಿ ಐತಲ್ಲ ಇಂಪ್ಲಿಮೆಂಟ್ ಮಾಡಿದೆ ಅಂದಾಗ ಏನಾಗುತ್ತೆ ಅಂದರೆ ನಿಮಗೆ ನೀವೇ ಅಪ್ರಿಷಿಯೇಟ್ ಮಾಡ್ಕೋಬೋದು. ಹಾಗಾಗಿ ಎಲ್ಲ ರೈತ ಬಾಂಧವರಲ್ಲಿ ಮತ್ತೊಮ್ಮೆ ಕೇಳ್ತೀನಿ, ನಿಮ್ಮ ಭೂಮಿಯನ್ನು ಉಳಿಸೋದು ಅತಿ ಹೆಚ್ಚು ಮುಖ್ಯವಾಗಿದೆ. ನಿಮ್ಮ ಭೂಮಿ ಬಗ್ಗೆ ನಿಮಗೆ ತುಂಬಾ ಐತಲ್ಲ ಕಾಳಜಿ ಇರಲಿ. ಹಾಗಾಗಿ ನೀವು ಪದೇ ಪದೇ ಹೇಳಕ್ ಇಷ್ಟಪಡೋದಿಷ್ಟೇ, ನಿಮ್ಮ ಐತಲ್ಲ ನಿಮ್ಮ ಭೂಮಿಯಲ್ಲಿ ನೀವು ಉಳಿಸ್ಕೊಳ್ಳಿ. ನಮಸ್ತೆ.